ನಮಸ್ತೆ ಪ್ರೀತಿ ವೀಕ್ಷಕರೇ, ಪ್ರತಿ ಶನಿವಾರ ನಾವು ಸಂಬಂಧಗಳ ಬಗ್ಗೆ ಮಾತಾಡ್ತೀವಿ. ಇಲ್ಲಿ ಸಂಬಂಧದಲ್ಲಿ ಹಿಂದಿನ 2 ಸಂಚಿಕೆ 3 ಸಂಚಿಕೆಯಿಂದ ನಾವು ನೋಡ್ತಾ ಇದ್ದೀವಿ ಸಂಗಾತಿಯ ಆಯ್ಕೆ ಹೇಗೆ ಅನ್ನುವ ಇದರಲ್ಲಿ. ಫಸ್ಟ್ ಇದರಲ್ಲಿ ನಮ್ಮನ್ನು ನಾವು ಅರ್ಥಕೊಳ್ಳೋದು ಹೇಗೆ, ನಮ್ಮ ಸಂಗಾತಿಯನ್ನ ಅರ್ಥಕೊಳ್ಳೋದು ಹೇಗೆ, ಇಬ್ರು ಒಬ್ರನ್ನೊಬ್ರು ಒಪ್ಪಿಕೊಂಡು ಬಾಳೋದಕ್ಕೆ ಆರಂಭಿಸೋದು ಹೇಗೆ. ಈಗ ನಾವು ಸಂಗಾತಿಯಿಂದ ಸದಾ ಪ್ರೀತಿಯನ್ನ ಪಡೆಯೋದು ಹೇಗೆ, ಸದಾ ನಮ್ಮ ಸಂಗಾತಿ ನಮ್ಮನ್ನ ಪ್ರೀತಿಸ್ಬೇಕು, ಹಾಗೆ ಮಾಡೋದಕ್ಕೆ ಏನ್ ಮಾಡ್ಬೇಕು ಅಂತ ತುಂಬಾ ಜನ ಸರ್ಚ್ ಮಾಡ್ತಾ ಇದ್ರೆ ಈ ಸಂಚಿಕೆ ನಿಮ್ಗೋಸ್ಕರ. ಇದು ಜೀವನ ಪ್ರಣತಿ ವಾಹಿನಿ. ನಾನು ಪ್ರತಿದಿನ ನಿಮ್ಗೋಸ್ಕರ ಜೀವನ ಕೌಶಲ್ಯಗಳನ್ನ ಹೇಳಿಕೊಡುವ life coach Sheela Bhat. ಸ್ನೇಹಿತರೆ, ನಿಮ್ಗೆ ಇವಾಗ ಮದುವೆ ಆಗಿದೆ, ನೀವು ನಿಮ್ಮ ಸಂಗಾತಿಯೊಂದಿಗೆ ಬದುಕೋದಕ್ಕೆ ಆರಂಭಿಸಿದ್ದೀರಾ. ಈಗ ಸದಾ ಈ ಪ್ರೀತಿ, ವೈವಾಹಿಕ ಜೀವನದ ಆರಂಭದ ಆ ಪ್ರೀತಿ ಸದಾ ಇರಬೇಕು ಅಂದ್ರೆ ಏನ್ ಮಾಡ್ಬೇಕು? ಮೊಟ್ಟ ಮೊದಲೇದಾಗಿ ಏನ್ ತಿಳ್ಕೊಬೇಕು? ಇಷ್ಟವನ್ನ, ಸಂಗಾತಿಯ ಇಷ್ಟ ಏನು ಅಂತ ತಿಳ್ಕೊಳ್ಳಿ. ಇಷ್ಟ ಏನು? ಓಕೆ, ಏನ್ ಇಷ್ಟ ಇಲ್ಲ, ಸೊ ಇದನ್ನ ತಿಳ್ಕೊಳ್ಳಿ. ಓಕೆ, ಈ ಸಂದರ್ಭದಲ್ಲೇನೆ ತುಂಬಾ ಜನ ಎಡಬಿಡ್ತಾರೆ. ಮದ್ವೆ ಆಗುವಾಗ ಅಯ್ಯೋ ಹಾಗೆ ಹೀಗೆ ಅಂತ ಅನ್ಕೊಂಡಿರ್ತಾರೆ, ಜಾಸ್ತಿ ಮಾತಾಡೋಕೆ ಟೈಮ್ ಇರಲ್ಲ. ಅಥವಾ ಈ ಸುಳ್ಳುಗಳಲ್ಲಿ ಒಂದು ವಯಸ್ಸು, ಆರೋಗ್ಯ, ಹಣಕಾಸು ಇದರಲ್ಲೆಲ್ಲ ಬರೀ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅವತ್ತಿನ ದಿವಸ ಗೊತ್ತಾಗುತ್ತೆ ಎಲ್ಲ ಸುಳ್ಳಾಗಿದೆ ಅಂತ. ಅಂತ ಸಂದರ್ಭದಲ್ಲಿ ಹೇಗೆ ಇಷ್ಟವನ್ನ ಗೌರವಿಸೋದು, ಹೇಗೆ ಇಷ್ಟವನ್ನ ನಾವೀಗ ಗಮನಿಸೋದು? ನಮ್ಮ ಇಷ್ಟ, ನಮ್ಮ ಹಿತಾಸಕ್ತಿ ಎಲ್ಲ ಬೆಂಕಿ ಬಿದ್ದು ಹೋಳಾಗಿದೆ. ಯೂಸ್ವಲಿ ನಮ್ಮ ಇಂಡಿಯಾದಲ್ಲಿ ಅಂತಲ್ಲ, ಇಡೀ ವಿಶ್ವದಲ್ಲೇ ಈ ಮದುವೆಗಳು ಅನ್ನೋದು ಈ ತರ ಹಳ್ಳಕ್ಕೆ ಬೀಳೋ ತರಾನೇ ಇರುತ್ತೆ ತುಂಬಾ ಸರಿ. ಸೊ ಅಂತ ಸಂದರ್ಭದಲ್ಲಿ ಇಷ್ಟ ಪಡೋದು, ಕಷ್ಟ ಪಡೋದು ಎರಡೂ ನಮ್ಮ ಕೈಲಿ ಇರುತ್ತೆ. ಯಾಕಂದ್ರೆ ಮದುವೆ ಆಗೋಗಿರುತ್ತೆ. ಇಂಥ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, ಅದ್ರ ಬಗ್ಗೆ ಇನ್ನೊಂದ್ ದಿವಸ ನಾನು ಮಾತಾಡ್ತೀನಿ. ಇವಾಗ ನಾವ್ ಅನ್ಕೊಳ್ಳೋಣ, ನೀವು ಅನ್ಕೊಂಡಂಗೆನೆ ಎಲ್ಲ ಇದೆ, ಪ್ರೀತಿ ಚೆನ್ನಾಗಿದೆ. ಈಗ ಏನ್ ಮಾಡ್ಬೇಕು? ಇಷ್ಟ ಇವಾಗ್ಲೇನೆ ಅವ್ರಿಗೇನ್ ಇಷ್ಟ ಅನ್ನೋದನ್ನ ಗಮನಿಸಿ ಆ ಇಷ್ಟದ ಪ್ರಕಾರ ಎಷ್ಟಾಗುತ್ತೋ ಅಷ್ಟು ಬದುಕೋದಕ್ಕೆ ಕಲೀರಿ. ಉದಾಹರಣೆಗೆ ನಿಮ್ಮ ಹೆಂಡತಿಗೆ ನೀವು ಶೂ ತಂದು ಮನೆಗೆ ಬಿಸಾಕೋದು ಇಷ್ಟ ಇಲ್ಲ, ಆಮೇಲೆ ನೀವು ಕ್ಲೀನಾಗಿ ಇರೋದು ಇಷ್ಟ, ಆದ್ರೆ ನೀವು ಕ್ಲೀನಾಗಿ ಇರೋರು ಅಲ್ಲ. ಹಾಗೆ ಗಂಡ ಈ ತರ ಇರ್ಬೇಕು ಅಂತ ಒಂದು ನಿರೀಕ್ಷೆ ಇರುತ್ತೆ, ಹಾಗೆ ನಿಮ್ಗೆ ಹೆಂಡತಿ ಈ ತರ ಒಂದು ಇರ್ಬೇಕು ಅಂತ ನಿರೀಕ್ಷೆ ಇರುತ್ತೆ, ಈ ತರ ಇದ್ರೆ ಚಂದ ಅಂತ ಅನಿಸುತ್ತೆ. ಇದನ್ನೆಲ್ಲ ಇವಾಗ ಪರಸ್ಪರ ಶೇರ್ ಮಾಡ್ಕೊಂಡು ನನ್ಗೆ ಈ ತರ ಇಷ್ಟ, ಈ ತರ ಇಷ್ಟ ಇಲ್ಲ ಅನ್ನೋದನ್ನ ಇವಾಗ ಕೂತು ನೀವು ಒಬ್ರಿಗೊಬ್ರು ಅಲಿಖಿತ ಒಪ್ಪಂದಗಳನ್ನ ಮಾಡ್ಕೋಬೇಕು. ನನ್ಗೆ ಈ ಬೌಂಡ್ರಿ ಇದೆ, ಈ ಬೌಂಡ್ರಿಯನ್ನ ನೀನ್ ದಾಟ್ಕೂಡ್ದು.
ಇದನ್ನ ಮೊದ್ಲಿಂದನೇ ಒಂದು ಸ್ಪಷ್ಟತೆ ಇದ್ಬಿಟ್ರೆ ಆ ದಾಂಪತ್ಯ ಯಾವತ್ತೂ ಹಾಳಾಗೋದೇ ಇಲ್ಲ, ಬರ್ದಿಟ್ಕೊಳ್ಳಿ. ಆ ಸ್ಪಷ್ಟತೆ ಇರ್ಬೇಕು ಅಂದ್ರೆ ನೀವಿಬ್ರು ಮುಕ್ತವಾಗಿ ಮಾತನಾಡಿ, ಇಷ್ಟ ಏನು ಕಷ್ಟ ಏನು, ಏನ್ ಇಷ್ಟ ಇದೆ ಏನ್ ಇಷ್ಟ ಇಲ್ಲ ಅದ್ರ ಬಗ್ಗೆ ತಿಳ್ಕೊಬೇಕು. ಹಾಗೆ ಅದರಂತೆ ಬದುಕೋದಕ್ಕೆ ಆರಂಭಿಸ್ಬೇಕು. ಅದ್ರ ನಂತರ ಏನು ಅಂತಂದ್ರೆ ರಕ್ಷಣಾ ಭಾವ, ಇದು ಬಹಳ ಮುಖ್ಯ. ಅದು ಆರ್ಥಿಕತೆ ಅಂತಲ್ಲ, ಎಲ್ಲದ್ರಲ್ಲೂ. ಉದಾಹರಣೆಗೆ ಗಂಡನ ಮನೆಯಲ್ಲಿ ಎಲ್ಲರೂ ಮುಗಿಬಿದ್ದು ಆಕೆ ಮೇಲೆ ಏನೋ ಬ್ಲೇಮ್ ಮಾಡ್ತಾರೆ ಅಂತಂದ್ರೆ ಗಂಡ ರಕ್ಷಣೆಗೆ ನಿಂತ್ಕೊಬೇಕು. ಹಾಗೆ ತವ್ರ ಮನೆಯಲ್ಲಿ ಅಯ್ಯೋ ನಿನ್ ಗಂಡ ಸರಿ ಇಲ್ಲ, ನೀನ್ ಚೆನ್ನಾಗಿ ನೋಡ್ಕೊತಾ ಇಲ್ಲ, ಹಂಗಿರ್ಬೇಕಾಗಿತ್ತು ಹಿಂಗಿರ್ಬೇಕಾಗಿತ್ತು ಅಂತ ಅವರ ನಿರೀಕ್ಷೆಗಳ ಭಾರವನ್ನ ನಿಮ್ಮ ಮೇಲೆ ಹೊರಿಸ್ತಾ ಇದ್ರೆ, ಇಲ್ಲ ನನ್ ಗಂಡ ಚೆನ್ನಾಗಿ ನೋಡ್ಕೊತಾ ಇದ್ದಾನೆ, ನನ್ಗೆ ಅವ್ನು ಹೇಗಿದ್ದಾನೆ ಹಾಗಿಷ್ಟ, it is enough for me ಅಂತ ಸ್ಪಷ್ಟವಾಗಿ ನಿಮ್ಮ ತವ್ರ ಮನೆಯ ಕಡೆ ನಿಮ್ಮ ಗಂಡನನ್ನ ರಕ್ಷಿಸುವ ಕೆಲಸವನ್ನ ನೀವು ಮಾಡ್ಬೇಕು. ಹಾಗೆ ಸಮಾಜದಲ್ಲಿ ಇರ್ಬೋದು, ಎಲ್ಲದ್ರಲ್ಲಿ ಇರ್ಬೋದು, ನಿಮ್ಮ ಹತ್ರ ಒಂದು 4 ಬಟ್ಟೆ ಇದೆ ಅಂತಂದ್ರೆ 10 ಬಟ್ಟೆ ತೋರಿಸಿಕೊಳ್ಳುವಂತಹ ಒಂದು ಚಾಕಚಕ್ಯತೆಯನ್ನ ನೀವು ರೂಢಿಸ್ಕೋಬೇಕಾಗತ್ತೆ. ಎಲ್ಲ ಕಡೆ ನಿಮ್ಮ ಗೌರವವನ್ನ, ನಿಮ್ಮ ಗಂಡಂದು ಹೆಂಡತಿದು, ಹೆಂಡತಿಯ ಗೌರವವನ್ನ ಗಂಡ ಕಾಪಾಡ್ಬೇಕು, ಗಂಡನ ಗೌರವವನ್ನ ಹೆಂಡತಿ ಕಾಪಾಡ್ಬೇಕು. ಇದನ್ನೇ ರಕ್ಷಣಾ ಭಾವ ಅಂತ ಹೇಳೋದು. ಈ ರಕ್ಷಣಾ ಭಾವ ಎಷ್ಟು ಕೊಡ್ತೀರಾ ನಿಮ್ಮ ಸಂಗಾತಿಗೆ, ಅಷ್ಟು ಸಂತೋಷವಾಗಿ ನೆಮ್ಮದಿಯಿಂದ ನಿಮ್ ಜೊತೆ ಇರೋದಕ್ಕೆ ಇಷ್ಟಪಡ್ತಾರೆ. ಪ್ರತಿ ನಿಮಿಷ ನೀವು ನಿಮ್ಮ ಸಂಬಂಧಿಕರಲ್ಲಿ ಎಲ್ಲ ಕಡೆ ನಿಮ್ಮ ಗಂಡ ಅಥವಾ ಹೆಂಡತಿ ತಲೆ ತಗ್ಗಿಸುವ ಹಾಗೆ ಮಾಡ್ತಾ ಇದ್ರೆ, ಆ ಒಂದು ಭಾವನಾತ್ಮಕ ರಕ್ಷಣೆ ಸಿಕ್ಕಿಲ್ಲ ಅಂತಂದ್ರೆ ನಿಮ್ಗೆ ಖಂಡಿತವಾಗ್ಲೂ ಆ ಹೆಂಡತಿ ಅಥವಾ ಗಂಡ ಬೇಗ ಬೇಗ ದೂರ ಸರಿತೀರಾ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಹೇಳಿದ್ದೀನಿ ನಾನು, ಸಂಗಾತಿ ಅಂದ ಅವಮಾನ ಆದಾಗ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಹಿಂದೊಂದು ಸಂಚಿಕೆಯಲ್ಲಿ ಹೇಳಿದ್ದೀನಿ ಹಿಂದಿನ ವಾರ. ಸೊ ಇವತ್ತು ಹೇಳ್ತಿದ್ದೀನಿ, ಆ ಸಂಚಿಕೆಗಿಂತ ಇನ್ನೂ ವಿಸ್ತಾರವಾಗಿ ಇನ್ನೊಂದು ಸಂಚಿಕೆಯನ್ನ ತರ್ತೀನಿ ಡಿಟೇಲ್ ಆಗಿ ಹೇಳೋದಕ್ಕೆ. ಇವತ್ತಿಷ್ಟೇ ತಿಳ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಆರ್ಥಿಕ ವಿಷಯದಲ್ಲಿ, ಗೌರವದ ವಿಷಯದಲ್ಲಿ, ಎಲ್ಲ ವಿಷಯದಲ್ಲಿ ರಕ್ಷಣಾತ್ಮಕವಾಗಿರಿ ನಿಮ್ಮ ಸಂಗಾತಿಗೆ. ಅದು ನಿಮ್ಗೆ ಇಷ್ಟ, ನಮ್ಮ ಇದಕ್ಕೆ ಇಷ್ಟ ಆಗುತ್ತೆ. ಇನ್ನೊಂದು ಪ್ರೀತಿಸಿ. ಇದು ಹೇಳಲೇಬೇಕಾಗಿಲ್ಲ, ಬಟ್ ಇವತ್ತು ಎಲ್ಲ ಹೇಳ್ಕೊಡ್ಬೇಕಾಗತ್ತೆ. ಸೊ ದಯವಿಟ್ಟು ಪ್ರೀತಿಸಿ. ಆ ಪ್ರೀತಿ ಹೇಗೆ ಗೊತ್ತಾಗುತ್ತೆ? ಒಳ್ಳೆ ಮಾತಲ್ಲಿ, ಒಳ್ಳೆ ನುಡಿಯಲ್ಲಿ. ಉದಾಹರಣೆಗೆ ಕಾಳಜಿ ಮಾಡುವಂಥದ್ದು, ಊಟ ಮಾಡ್ದ್ಯಾ, ತಿಂಡಿ ತಿಂದ್ಯಾ, ಮಾತ್ರೆ ತಗೊಂಡ್ಯಾ, ಹೇಗಿದೀಯಾ, ಆರಾಮಾಗಿದ್ಯಾ, ಒಂದು ಗುಡ್ ಮಾರ್ನಿಂಗ್ ಹೇಳುವಂಥದ್ದು, ಗುಡ್ ನೈಟ್ ಹೇಳೋದು, I love you ಅನ್ನೋದು. It's all matter of simple thing. ಏನ್ ಇದಿಷ್ಟು ಚಿಕ್ಕ ಚಿಕ್ಕದೆಲ್ಲ ಮಟೀರಿಯಲಿಸ್ಟಿಕ್ ಅಲ್ವಾ? ಇಲ್ಲ ಇಲ್ಲ, ತುಂಬಾ ಮನುಷ್ಯ ಮನಸ್ಸಿದೆಯಲ್ಲ ಅದು ಅರಳೋದೇ ಹಾಗೆ. ಅದಕ್ಕೆ ಏನಾದ್ರೂ ಒಂದು ಖುಷಿಯಾಗಿರುವಂಥದ್ದು ಹೇಳ್ಬಿಟ್ರೆ ಮಗು ತರ ಮಗು ಅರಳುತ್ತೆ. Even though it is may be mechanical or every day routine, but ಅದು ಅದರದ್ದೇ ಆದ ಒಂದು ಸಿಗ್ನಿಫಿಕೆನ್ಸ್, ಮಹತ್ವವನ್ನು ಹೊಂದಿದೆ. ಅದನ್ನ ಯಾವ ಕಾರಣಕ್ಕೂ ಬಿಡಬೇಡಿ, ಪ್ರೀತಿಸಿ. ಓಕೆ, ಲಾಸ್ಟಲ್ಲಿ ದೈಹಿಕ ಸಾಮೀಪ್ಯ, ಇದನ್ನ ತುಂಬ ಜನ ಮರ್ತು ಬಿಡ್ತಾರೆ. ಓಕೆ, ಈ ದಾಂಪತ್ಯ ಅಂದರೆ ಬರೀ ಸೆಕ್ಸ್ ಅಂತ ಅನ್ಕೊಂಡ್ಬಿಡ್ತೀರಾ? ಅಲ್ಲ ಅಲ್ಲ, ಸೆಕ್ಸ್ನ ಹೊರತಾಗಿ ಒಂದು ಮುತ್ತು ಕೊಡುವಂಥದ್ದು, ಅಪ್ಪಿಕೊಳ್ಳುವಂಥದ್ದು, ಪರಸ್ಪರ ಒಂದೆರಡು ಹಿಂಗೆ ಶಬಾಸ್ ಹೊಡ್ಕೊಳ್ಳುವಂಥದ್ದು, ಖುಷಿಯಾದಾಗ ಹೈಫೈ ಮಾಡ್ಕೊಳ್ಳುವಂಥದ್ದು. ಓಕೆ, ಏನೋ ತುಂಬ ಇಷ್ಟ ಆಗೋಯ್ತು ಅಂದರೆ ಒಂದು ಚಿಕ್ಕ ಚುಂಬನವನ್ನು ಕೊಟ್ಕೊಳ್ಳುವಂಥದ್ದು, ಇದೆಲ್ಲ ಸಣ್ಣ ಸಣ್ಣ ದೈಹಿಕ ಸಾಮೀಪ್ಯವನ್ನ ನಮ್ಮ ದೇಶದಲ್ಲಿ, I mean, ಅದನ್ನ ಮಕ್ಕಳ ಎದುರುಗಡೆ ಅಂತ ಹೇಳ್ಬಿಡ್ತಾರೆ. ಇಲ್ಲ, ಮಕ್ಕಳು ಕೂಡ ಆ ಥರ ನೀವಿದ್ದಾಗ ಅವರಿಗೆ ಸೆಕ್ಯೂರ್ ಫೀಲಿಂಗ್ ಬರುತ್ತೆ. ನಾಳೆ ಅವರು ಪ್ರೀತಿಸೋದನ್ನು ಕಲಿತಾರೆ, ಅವರ ದಾಂಪತ್ಯವೂ ಕೂಡ ಚೆನ್ನಾಗಿರೋದಕ್ಕೆ ನೀವು ಅಡಿಪಾಯವನ್ನು ಹಾಕ್ತೀರಾ. ಹಾಗಾಗಿ ಇವತ್ತಿಂದನೇ ಅವ್ರ ಮುಂದೆ ಸೆಕ್ಸ್ ಮಾಡಿ ಅಂತ ನಾನು ಹೇಳ್ತಿಲ್ಲ, ಅಟ್ಲೀಸ್ಟ್ ಪ್ರೀತಿಯಿಂದಿರೋದನ್ನು ಕಲೀರಿ. ಪ್ರೀತಿಯಿಂದ ದೈಹಿಕ ಸಾಮೀಪ್ಯ ಪ್ರೀತಿಯಿಂದಿರಲಿ, ಅಲ್ಲಿ ಕಾಮ ಇರ್ಕೂಡ್ದು, ಪ್ರೀತಿ ಇರಬೇಕು. ಆಗ ನೋಡಿ ನಿಮ್ಮ ಇಡೀ ಒಂದು ದಾಂಪತ್ಯ ಯಾವತ್ತೂ ಹಳಸೋದೇ ಇಲ್ಲ, ಹಳಸಿದ ಅನ್ನ ಸಾರು ಆಗೋದೇ ಇಲ್ಲ. ಪ್ರತಿದಿನ ಸೂಪರ್ ಆಗಿರೋ ನಿಮ್ಗಿಷ್ಟವಾದ ಬ್ರೇಕ್ಫಾಸ್ಟ್ ಆಗಿರುತ್ತೆ, ಇಲ್ಲ ಇಷ್ಟವಾಗಿರೋ ಅಡುಗೆ ಆಗಿರುತ್ತೆ. ಸೊ ಅಂತಹ ಅದ್ಭುತವಾದ ಅಡುಗೆ ನಿಮ್ಮ ದಾಂಪತ್ಯ ಆಗಲಿ ಅನ್ನುವ ಆಶಯದೊಂದಿಗೆ ಪ್ರತಿ ಶನಿವಾರ ದಾಂಪತ್ಯ ಅಂತಲ್ಲ, ಎಲ್ಲ ಸಂಬಂಧಗಳ ಬಗ್ಗೆ ನಾನು ಇನ್ನು ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ. ಸಂಬಂಧಗಳು ಚೆನ್ನಾಗಿರ್ಲಿ ಅನ್ನುವ ಆಶಯದೊಂದಿಗೆ ಬರ್ತೀನಿ. ಈ ಸಂಬಂಧ ಪ್ರಣತಿ, ಜೀವನ ಪ್ರಣತಿಯಲ್ಲಿ ನಾನು ನಿಮ್ಮ ಪ್ರೀತಿಯ life coach Sheela Bhat. ದಯವಿಟ್ಟು ಇಂತಹ ಮಾಹಿತಿಗಾಗಿ ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸಂಚಿಕೆ ನಿಮಗೆ ಇಷ್ಟ ಆಯ್ತಾ? ಹೌದು ಅಂತ ಅನಿಸ್ತಾ? ಹಾಗಿದ್ರೆ ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಯಿತು, ಲೈಕ್ ಆಯಿತು, ಇವಾಗ ಇನ್ನೇನು ಮಾಡಬೇಕು? ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೆಚ್ಚು ಹೆಚ್ಚು ಜನರಿಗೆ ವಿಷಯಗಳೆಲ್ಲ ತಿಳಿಲಿ. ಹಾಗೆ ತುಂಬ ಸುಂದರವಾದ ಕುಟುಂಬ ಮತ್ತು ಸಮಾಜ ನಿರ್ಮಾಣ ಆಗಲಿ. ಸಿಗ್ತೀನಿ ಮುಂದಿನ ವಾರ ಇದೇ ರೀತಿಯ ವಿಷಯದೊಂದಿಗೆ. ನಮಸ್ತೆ.